ಮಾನವನಾಗು. ಮೊದಲು ಮಾನವನಾಗು, ಮೊದಲು ಮಾನವನಾಗು. ಆದರೂ ಆಗು, ನೀ ಬಯಸಿದಂತಾಗು, ಏನಾದರೂ ಓದಿ ಬ್ರಾಹ್ಮಣ.
ಬಡವರು, ಗರೀಬರು, ನಿರ್ಗತಿಕರನ್ನ ಎತ್ತಿಡಿದುವ ಕರ್ನಾಟಕದಲ್ಲಿ ಏಕೈಕ ಸ್ವಾಮಿಗಳಂದ್ರೆ ಅದು ನಿಡುಮಾಮಿಡಿ ವೀರಭದ್ರ ಚನ್ನಮಲ್ಲ.
ಧನ್ಯವಾದಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ನಾನೇನಾದರೂ ಹೇಳಿದ್ರೆ ಅದು ತೀರಾ ಅತಿಶಯೋಕ್ತಿ ಆಗುತ್ತೆ. ನಮ್ಮೆಲ್ಲರ ಪ್ರೀತಿಯ ಸಚಿವರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಈಗ ಸ್ವಾಮೀಜಿಯವರ ಈ ಕೃತಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹೋರಾಟಕ್ಕೆ ಸಾವಿಲ್ಲ ಅನ್ನುವಂಥ ಕೃತಿಯನ್ನ ಸನ್ಮಾನ್ಯ ಡಾಕ್ಟರ್ ಶ್ರೀ ಎಂ ಸಿ ಸುಧಾಕರ್ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ. ಅದೇ ರೀತಿಯಲ್ಲಿ ಸನ್ಮಾನ್ಯ ಒಳದನಿ ಪುಸ್ತಕವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಮತ್ತು ಓಲೆ ಒಳದನಿ ಕೃತಿಗಳನ್ನ ಸಮಾಜಾರ್ಪಣೆ ಮಾಡಿದಂತ ಎಲ್ಲ ಹಿರಿಯರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಈಗ ಸಾರಂಗ ಮಠದ ಶ್ರೀಶೈಲ ಮತ್ತು ಸುಲಫಲ ಮಠ ಕಲಬುರಗಿ ಇವರ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪೂಜ್ಯ ಗುರುಗಳಿಗೆ ಗೌರವ ಸಮರ್ಪಣೆಯನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.
ಈ ನಾಡಿನ ಹಿರಿಯ ಚೇತನ ಗುರುವಾಗಿದ್ರೂ ಕೂಡ ಸದಾ ದಮನಿತರ ಶೋಷಿತರ ಬಾಳಿಗಾಗಿ ಹೋರಾಟದ ಒಂದು ಪೀಠದ ಪೀಠಾಧಿಪತಿಗಳಾಗಿ ನಡ್ಕೊಂಡು ಬರ್ತಾ ಇರುವಂತ ಡಾಕ್ಟರ್ ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮೀಜಿಯವರಿಗೆ ಈಗ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಂದ ಗೌರವಾರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಲ್ಲಿ ನಾಡು ಕಂಡ ಅತ್ಯಂತ ಹೆಚ್ಚು ಜನಪರ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು.
ಈ ಸಮಾರಂಭದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಧರ್ಮಗುರು ಶ್ರೀ ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ಸಮ್ಮುಖ ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ ಡಾಕ್ಟರ್ ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮಿಗಳಲ್ಲಿ ನಮಸ್ಕರಿಸಿ, ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಅವರ ಅಭಿನಂದನಾ ನುಡಿ ಮಾತಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀ ರಂಜಾನ್ ದರ್ಗಾ ಅವರ ಸದಾಶಯ ನುಡಿ ಆಡಲಿಕ್ಕೆ ಬಂದಿರತಕ್ಕಂಥ ಡಾಕ್ಟರ್ ನಟರಾಜ್ ಉಳಿಯಾರ್ ಅವರ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಇವತ್ತು ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದೀವಿ. ಹೋರಾಟಕ್ಕೆ ಸಾವಿಲ್ಲ, ಇದು ಒಂದು ಪುಸ್ತಕ. ಇನ್ನೊಂದು ಓಲೆ ಒಳಗೆ, ಓಲೆ ಒಳ ಧ್ವನಿ, ಒಳ ದನಿ, ಎರಡು ಪುಸ್ತಕಗಳನ್ನು ಸ್ವಾಮೀಜಿಯವರು ರಚನೆ ಮಾಡಿದ್ದಾರೆ. ಅವುಗಳನ್ನು ಇವತ್ತು ಬಿಡುಗಡೆ ಮಾಡಿದ್ದೇವೆ. ಅತ್ಯಂತ ಸಂತೋಷದಿಂದ ಎರಡು ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದೇನೆ, ನಾವೆಲ್ಲರೂ ಕೂಡ ಬಿಡುಗಡೆ ಮಾಡಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ವಾಮೀಜಿಯವರು ನನಗೆ ಆಹ್ವಾನ ಮಾಡಿದಾಗ ನಾನು ಒಪ್ಕೊಂಡಿದ್ದೆ, ಆದರೆ ನಾನು ಡೇಟ್ ಮರ್ತುಬಿಟ್ಟೆ. ಮರ್ತುಬಿಟ್ಟು ಇವತ್ತು ಸಿಂಧನೂರಿನಲ್ಲಿ ಕಾರ್ಯಕ್ರಮ ಒಪ್ಕೊಂಡ್ಬಿಟ್ಟಿದ್ದೆ. ಅಲ್ಲಿ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸಿಂಧನೂರು ಕಾರ್ಯಕ್ರಮಕ್ಕೆ ಹೋಗ್ಬೇಕು. ನಿನ್ನೆ ಸ್ವಾಮೀಜಿಯವ್ರಿಗೆ ಹೇಳಿದ್ದೆ, ಸ್ವಲ್ಪ ಮುಂಚಿತವಾಗಿ ಪ್ರಾರಂಭ ಮಾಡಿ, ನಾನು ಬಂದು ಉದ್ಘಾಟನೆ ಮಾಡಿಬಿಟ್ಟು ಹೋಗ್ತೇನೆ, ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಎರಡು ನಿಮಿಷ ಮಾತನಾಡಿ ನಿಮ್ಮ ಮಠಕ್ಕೆ ಶುಭ ಕೋರಿ ಹೋಗ್ತೀನಿ ಅಂತ ಹೇಳಿದ್ದೆ. ಆಗ ಕ್ಷಮಿಸ್ಬೇಕು, ನಾನು ನನ್ನ ಮಾತು ಮುಗಿದ ತಕ್ಷಣ ಇಲ್ಲಿಂದ ನಿರ್ಗಮಿಸ್ತೇನೆ. ತಾವೆಲ್ಲ ಅನುಮತಿ ಕೊಡಬೇಕು, ಮತ್ತೆ ಸಭೆ ಮುಂದುವರಿತದೆ, ನೀವೆಲ್ಲರೂ ಕೂಡ ಸಭೆಯಲ್ಲೇ ಇರಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ಮನವಿಯನ್ನು ಮಾಡಿ, ನಾನು ಈ ಮಠ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇದೆ. ಇವರು ಹಿಂದೆ ಇದ್ದಂಥ ಸ್ವಾಮೀಜಿ ಜಚನಿ ಅಂತೇಳಿ ಅವರು ಮಹಾಸ್ವಾಮೀಜಿಯವರು. ಅದಾದ್ಮೇಲೆ ಇವರು ಮೂವತ್ತ್ಮೂರು ವರ್ಷಗಳಿಂದ ಆ ಮಠದ ಪೀಠಾಧ್ಯಕ್ಷರಾಗಿದ್ದಾರೆ.
ಇವರು ಇವ್ರ ಕಾಲದಲ್ಲಿ ಮಠ ಇರ್ತಕ್ಕಂಥದ್ದು ಧರ್ಮ ಬೋಧನೆ ಮಾಡೋದು, ಮತ್ತೆ ನಿದ್ದೆ ಮಾಡೋದು ಅಷ್ಟಕ್ಕೆ ಸೀಮಿತ ಅಲ್ಲ ಅಂತಕ್ಕಂಥದ್ದನ್ನ ಸಾಬೀತು ಮಾಡಿದ್ದಾರೆ. ನಾನು ಯಾರು ಕೂಡ ತಪ್ಪು ತಿಳ್ಕೊಳಕ್ ಹೋಗ್ಬಾರ್ದು, ಇವ್ರ ಮಠಕ್ಕೆ ಮಾತ್ರ ಸೀಮಿತವಾಗಿ ಹೇಳ್ತಾ ಇದ್ದೀನಿ ನಾನು. ನಾನು ಒಂದ್ಸಾರಿ ಹೋಗಿದ್ದೆ, ಒಮ್ಮೆ ಇವ್ರ ಮಠಕ್ಕೆ ಭೇಟಿ ಕೊಟ್ಟಿದ್ದೆ. ಅಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕೂಡ ನಡೆಸ್ತಾ ಇದ್ದಾರೆ, ಧಾರ್ಮಿಕ ಚಟುವಟಿಕೆಗಳು ಕೂಡ ನಡೀತಾ ಇದ್ದಾವೆ. ಈ ಮಠ ಜಾತ್ಯತೀತವಾಗಿ ನಡೀತಾ ಇರ್ತಕ್ಕಂಥ ಮಠ. ಯಾವುದೇ ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿ ಇರ್ತಕ್ಕಂಥ ಮಠ ಅಲ್ಲ. ಇದೊಂದು ರೀತಿ ಮಾನವ ಧರ್ಮಪೀಠ, ಮಾನವ ಧರ್ಮಪೀಠ. ವೀರಭದ್ರ ಚೆನ್ನಮಲ್ಲ ಮಹಾಸ್ವಾಮಿಯವರು ಕೂಡ ಬಹಳ ನಿರ್ಭೀತಿಯಿಂದ, ನಿಷ್ಕಪಟತೆಯಿಂದ ಸಮಾಜದಲ್ಲಿ ಬದಲಾವಣೆ ಆಗಬೇಕು, ಮಾನವ ಧರ್ಮ ಸ್ಥಾಪನೆ ಆಗಬೇಕು, ಮನುಷ್ಯ ಮನುಷ್ಯರಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳಬೇಕು ಅಂತಕ್ಕಂಥ ವಿಚಾರವನ್ನ ಇಟ್ಟುಕೊಂಡು ಇಡೀ ಜೀವನದುದ್ದಕ್ಕೂ ಕೂಡ ಬಹಳ ನಿಷ್ಠುರವಾಗಿ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥ ಸ್ವಾಮಿಗಳಲ್ಲಿ ಇವರು ಮೊದಲಿಗರು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನಾನು ಅನೇಕ ಸಾರಿ ಅವ್ರ ಜೊತೆಯಲ್ಲಿ ವೇದಿಕೆ ಹಂಚ್ಕೊಂಡಿದ್ದೀನಿ. ಸೊ ಎಲ್ಲ ಸಮಾರಂಭಗಳಲ್ಲೂ ಕೂಡ ನಮ್ಮ ಸಮಾಜ ಬದಲಾವಣೆ ಆಗಬೇಕು, ನಮ್ಮ ಸಮಾಜದಲ್ಲಿ ವೈರುಧ್ಯತೆಗಳಿದ್ದಾವೆ, ಅಸ್ಪೃಶ್ಯತೆ ಇದೆ, ಜಾತೀಯತೆ ಇದೆ, ಅಸಮಾನತೆ ಇದೆ. ಈ ಅಸಮಾನತೆ, ಜಾತೀಯತೆ ಹೋಗದೆ ಹೋದ್ರೆ, ನಾವೆಲ್ಲರೂ ಕೂಡ ಮನುಷ್ಯರಾಗದೆ ಇಲ್ಲದೆ ಹೋದ್ರೆ ಸಮಾಜದಲ್ಲಿ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಸಮಾಜದಲ್ಲಿ ಪರಿವರ್ತನೆ ಆಗದೇನೆ, ಅಸಮಾನತೆ ತೊಲಗದೇನೆ, ಅಮಾನವೀಯತೆ ತೊಲಗದೇನೆ, ಅಸ್ಪೃಶ್ಯತೆ ತೊಲಗದೇನೆ ಸಮ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಸಮ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಅಸಮಾನತೆ ತೊಲಗಲೇಬೇಕು. ಈ ಅಸಮಾನತೆಯನ್ನ ದೇವರು ನಿರ್ಮಾಣ ಮಾಡಿದ್ದಲ್ಲ, ನಾವು ಮನುಷ್ಯರು ನಮ್ಮ ಸ್ವಾರ್ಥಕ್ಕೋಸ್ಕರ ಈ ಅಸಮಾನತೆ ನಿರ್ಮಾಣ ಆಗಿದೆ, ನಮ್ಮ ಸ್ವಾರ್ಥದಿಂದ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಪ್ಪತ್ತೈದು ನವೆಂಬರ್ ಎರಡ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಜನವರಿ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತರಿಂದ ಸಂವಿಧಾನ ಜಾರಿಗೆ ಬರ್ತದೆ. ಆ ಜಾರಿಗೆ ಬಂದ ದಿನದಿಂದ ನಾವು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ಈ ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ ತೊಲಗದೆ ಹೋದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಲ್ಲ. ರಾಜಕೀಯ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ನಿಂತಾಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ. ಎಲ್ರಿಗೂ ಸ್ವಾತಂತ್ರ್ಯ ದೊರಕಿದಾಗ ಸಾಧ್ಯ ಆಗ್ತದೆ. ಎಲ್ರಿಗೂ ಸ್ವಾತಂತ್ರ್ಯ ದೊರಕದು ಅಂತಂದ್ರೆ ಯಾರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದಾರೆ ಅವರಿಗೆ ರಾಜಕೀಯ, ಆರ್ಥಿಕ, ಸಾಮಾಜಿಕ ಶಕ್ತಿಯನ್ನು ಕೊಟ್ಟಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕತೆ ಆಗ್ತದೆ. ಇದನ್ನ ಬಹಳ ಸ್ಪಷ್ಟವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತೇ ಸಂವಿಧಾನ ಜಾರಿ ಆಗಕ್ಕಿಂತ ಮುಂಚಿತವಾಗಿ ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಕೆಲಸವನ್ನು ಮಾಡಬೇಕಾಗ್ತದೆ. ಇದು ಎಲ್ಲರ ಜವಾಬ್ದಾರಿ, ಸರ್ಕಾರದ, ಬಹಳ ಮುಖ್ಯವಾಗಿ ಸರ್ಕಾರದ ಜವಾಬ್ದಾರಿ. ಸಂವಿಧಾನದ ಧ್ಯೇಯೋದ್ದೇಶಗಳನ್ನು ಜಾರಿಗೆ ತರ್ತಕ್ಕಂಥದ್ದು ಇದೆಯಲ್ಲ, ಅದು ಪ್ರತಿ ಸರ್ಕಾರದ, ಯಾವುದೇ ಪಕ್ಷದ ಸರ್ಕಾರ ಇರಲಿ, ಸರ್ಕಾರದ ಜವಾಬ್ದಾರಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ಕೆಲಸವನ್ನು ಅವರು ಧರ್ಮಪೀಠದ ಗುರುಗಳಾಗಿ ಈ ಕೆಲಸ ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ತಿಳಿಯಲಿಕ್ಕೆ ನಾವೆಲ್ಲ ಮನುಷ್ಯರಯ್ಯ, ಮೊದಲು ಮಾನವನಾಗು, ಮೊದಲು ಮಾನವನಾಗು, ಆಮೇಲೆ ಏನಾರು ಆಗು, ಏನಾದರೂ ಆಗು, ಮೊದಲು ಮಾನವನಾಗು. ನಾವೆಲ್ಲರೂ ಕೂಡ ಮಾನವನಾಗಬೇಕು. ಅದೇ ಕುವೆಂಪು ಅವರು ಏನು ಹೇಳ್ತಾರೆ, ಎಲ್ಲರೂ ಕೂಡ ವಿಶ್ವಮಾನವನಾಗಿ ಹುಡ್ತಾರೆ, ಬೆಳೀತಾ ಬೆಳೀತಾ ಅಲ್ಪ ಮಾನವರಾಗ್ಬಿಡ್ತಾರೆ. ನೀವು ವಿಶ್ವಮಾನವರಾಗಕ್ಕೆ ಸಾಧ್ಯ ಆಗದೆ ಹೋದರೆ ಪರವಾಗಿಲ್ಲ, ಆದರೆ ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನ ಮಾಡಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಮನುಷ್ಯತ್ವನೇ ಅಂತಿಮವಾದಂಥ ಗುರಿ. ಮನುಷ್ಯರಾಗಿ ಇಲ್ಲದೆ ಹೋದರೆ ಮನುಷ್ಯನ ಮನುಷ್ಯ ಮನುಷ್ಯನನ್ನು ದ್ವೇಷಿಸೋದಿದೆಯಲ್ಲ, ಅದು ಎಂದಿಗೂ ಇರಬಾರ್ದು ಸಮಾಜದಲ್ಲಿ. ಮನುಷ್ಯ ಮನುಷ್ಯನನ್ನು ದ್ವೇಷಿಸಬಾರ್ದು, ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು, ಗೌರವಿಸಬೇಕು. ಅದೇ ನಾವು ಸಮಾಜಕ್ಕೆ ಮಾಡ್ತಕ್ಕಂಥ ಕೆಲಸ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಇದೇ ನಾವು ಕೊಡುಗೆ, ಇದೇನು ಸಮಾಜಕ್ಕೆ ಏನು ಮಾಡ್ತೀವಿ ನಾವು? ನಾನು I A S officer ಆದೆ, ಪ್ರಧಾನಮಂತ್ರಿ ಆಗಿದೆ, ಮುಖ್ಯಮಂತ್ರಿ ಆಗಿದೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಮನುಷ್ಯನಾಗ್ತಕ್ಕಂಥದ್ದು ಬಹಳ ಮುಖ್ಯ. ಸಮ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ದಾರಿನಲ್ಲಿ ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೆ ನಾವು, ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಈಗ ಮುಖ್ಯಮಂತ್ರಿ ಆಗಿರುವಾಗ ಸಂವಿಧಾನದ ಆಶಯಗಳನ್ನು ಈಡೇರಿಸಲಿಕ್ಕೆ ಎಲ್ಲ ಜನರಿಗೆ, ಎಲ್ಲ ಧರ್ಮದ ಜನರಿಗೆ, ಎಲ್ಲ ಜಾತಿಯ ಜನರಿಗೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ದುರ್ಬಲರಿದಾರಲ್ಲ ಆ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆ ಮೂಲಕ ಯಾಕಂದರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ಚಲನೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆ ಇದು, ಸಾಮಾಜಿಕ ವ್ಯವಸ್ಥೆ. ಯಾವುದೇ ಚಲನೆ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆಗೆ, ಸಾಮಾಜಿಕ ವ್ಯವಸ್ಥೆಗೆ ಚಲನೆ ಸಿಕ್ಕಬೇಕಾದ್ರೆ ಆ ವ್ಯವಸ್ಥೆಗೆ ಆರ್ಥಿಕ ಚಟುವಟಿಕೆಗಳು ಸಿಕ್ಕಿದಾಗ, ಸಾಮಾಜಿಕ ಚಟುವಟಿಕೆಗಳು ಸಿಕ್ಕಿದಾಗ ಮಾತ್ರ ಚಲನೆ ಸಿಕ್ಕಲಿಕ್ಕೆ ಸಾಧ್ಯ. ಇಲ್ಲದೇ ಎಷ್ಟು ಇವನಾರವ ಇವ ನಾರವ ಇವ ನಾರವ ಅಂತೇಳಿ ಎಷ್ಟು ದಿನ ಆಯಿತು ಬಸವಾದಿ ಶರಣರು. ಏನು ಬದಲಾವಣೆ ಆಗಿದೆಯಾ ಸ್ವಾಮೀಜಿ?
ಯಾಕೆ ಹಿಂಗೆ ಇದೆ, ಗಟ್ಟಿಯಾಗಿ ಉಳಿದಿದೆ? ಸ್ವಲ್ಪ ಚಲಿಸ್ತದೆ ಮತ್ತೆ ಹೋಗ್ತದೆ, ಚಲಿಸುತ್ತೆ ಮತ್ತೆ ವಾಪಸ್ ಬರ್ತದೆ. ನಾನು ಅದಕ್ಕೆ ನನ್ನ ಅನುಭವ ಮಾತುಗಳನ್ನು ಹೇಳ್ತಾ ಇರ್ತೀನಿ. ನಾನು ನೀರು ಸೇ ನೀರು ಸೇದ ಬಾವಿನಲ್ಲಿ ನೀರು ಸೇದ ಕೆಲಸ ಮಾಡ್ತಿದ್ದೆ ನಾನು ಮೊದಲೆಲ್ಲ. ನಮ್ಮ ಊರಿನಲ್ಲಿ ಊರಿಗೆ ಹೋದಾಗೆಲ್ಲ ದನಕರುಗಳಿಗೆ ನೀರು ಕುಡಿಸ್ಬೇಕಾದ್ರೆ ಸೇದ ಬಾವಿನಲ್ಲಿ ನೀರು ಸೇದು ದನಗಳ ದನಕರುಗಳಿಗೆ ನೀರು ಸೇದ್ ಮಾಡಿಸ್ತಿದ್ದೆ. ಆ ಸೇದ ಬಾವಿ ಇದೆಯಲ್ಲ, ಅದ್ರಲ್ಲಿ ಗುಬ್ಬಚ್ಚಿಗಳೆಲ್ಲ ಅವು ಕೆಲ ಎಳೀಲಿಕ್ಕೆ ಗೂಡುಗಳು ಕಾಲು ಇದು ಮಾಡ್ತಾಯಿದ್ರು, ಕಾಲಿಡ್ಲಿಕ್ಕೆ. ಅಲ್ಲಿ ಗುಬ್ಬಚ್ಚಿಗಳಿರವು, ಅವು ಸೆ ಈ ಹುಲ್ಲು ಅವು ಎಲ್ಲ ಸೆತ್ತೆ ಎಲ್ಲ ತಗೊಬಂದಿಡವು. ಅದು ಎಲ್ಲ ನೀರಿಗೆ ಬಿದ್ದಿರೋದು. ನೀರು ಬಿದ್ಕೊಂಡು ಒಂದು ಸ ಅವೆಲ್ಲ ಆ ಕಸ ಎಲ್ಲ ಇದೆಯಲ್ಲ, ಅವು ನೀರನ್ನು ಮುಚ್ಕೊಬಿಡವು. ನಾವೇನು ಮಾಡ್ತಿದ್ವಿ, ನೀರು ಸೇದಕ್ಕೆ ಹೋದಾಗ ಆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಅದೆಲ್ಲ ಪಕ್ಕಕ್ಕೆ ಸರಿದ ಮೇಲೆ ನೀರು ತಗೊಳ್ಳಿ. ಈ ನಮ್ಮ ವ್ಯವಸ್ಥೆ ಇದೆಯಲ್ಲ, ಸಾಮಾಜಿಕ ವ್ಯವಸ್ಥೆ, ಎಷ್ಟೇ ಸಮಾಜ ಸುಧಾರಣೆಗಳು ನಡೆದರೂ ಕೂಡ ಮತ್ತೆ ಸೇರ್ಕೊತವೆ. ಚಲನೆ ಇಲ್ಲದೆ ಇರ್ತಕ್ಕಂಥ ಸಮಾಜ ಇದೆಯಲ್ಲ, ಮತ್ತೆ ಸೇರ್ಕೊತವೆ. ಅದಕ್ಕೆ ಇವ ನಾರವ ಇವ ನಾರವ ಇವ ನಾರವ ಅಂತ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ಕೂಡ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತ ಆಗ್ಲೇ ಇಲ್ಲ. ಈ ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಸ್ವಾಮೀಜಿ ಮಾಡ್ತಾ ಇದ್ದಾರೆ, ನಿಷ್ಠುರವಾಗಿ ಮಾಡ್ತಾ ಇದ್ದಾರೆ, ನಿಷ್ಕಪಟತೆಯಿಂದ ಮಾಡ್ತಾ ಇದ್ದಾರೆ, ಯಾವುದೇ ಪ್ರತಿಫಲ ಇಲ್ಲದೇನೆ ಮಾಡ್ತಾ ಇದ್ದಾರೆ. ಅವ್ರು ಮುಂದುವರಿಲಿ ಅಂತೇಳಿ ಬದುಕ. ಅದಕ್ಕೆ ಹೋರಾಟಕ್ಕೆ ಸಾವಿಲ್ಲ, ಹೋರಾಟ ಮಾಡ್ತಲೇ ಇದ್ದಾರೆ, ಹೋರಾಟಕ್ಕೆ ಸಾವಿಲ್ಲ. ಬದಲಾವಣೆ ಆಗೋವರೆಗೂ ಹೋರಾಟಗಳು ನಡೀಲೇಬೇಕು, ಅನ್ಯಾಯ ನಡೆಯೋವರೆಗೂ ಹೋರಾಟಗಳು ನಡೀಲೇಬೇಕು. ಆದರೆ ನಮ್ಮ ಹೋರಾಟ ಯಾವಾಗಲೂ ಕೂಡ ಬೇರೆಯವ್ರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಮಾಜದಲ್ಲಿ ಶಾಂತ ಅಹಿಂಸಾತ್ಮಕವಾಗಿ ನಡೀತಕ್ಕಂಥದ್ದು ಬಹಳ ಮುಖ್ಯ. ಅಹಿಂಸಾತ್ಮಕವಾಗಿ ನಡೀತಕ್ಕಂಥದ್ದು ಬಹಳ ಮುಖ್ಯ. ಯಾಕಂದರೆ ಹೋರಾಟ ಹತ್ತಿಕ್ಕಕ್ಕೆ ಹೋಗಬಾರ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಇರಲೇಬೇಕು. ಅವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಯಶಸ್ಸು ದೊರಕಲಿ, ಅವರ ಪ್ರಯತ್ನ ಫಲ ಆಗ್ಲಿ, ಫಲ ಫಲಕರಿಸಲಿ ಅಂತೇಳಿ ಹೇಳಿ, ನನಗೆ ಸಮಯ ಇಲ್ಲದ್ರಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪುಸ್ತಕಗಳನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಅಂತ ಹೇಳ್ತಾ, ಆಮೇಲೆ ಇವರು ಸ್ವಾಮೀಜಿಯವರು ಹೇಳಿದ್ರು, ಮಲಿಕ್ ಯಾರು ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು, ನಾವು ಮಠಕ್ಕೆ ಸಹಾಯ ಮಾಡೋಣ, ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ. ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಚಿಕ್ಕಬಳ್ಳಾಪುರದ ಡಿಸ್ಟ್ರಿಕ್ಟ್ ಇನ್ಚಾರ್ಜ್. ಅವ್ರ ಮಠ ಇರೋದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಅದಕ್ಕೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆಕಸ್ಮಿಕವಾಗಿ ಬಂದರು ಅವರು, ಅವ್ರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಹೇಳ್ತೀನಿ, ಸ ಮಠಕ್ಕೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಅವರ ಉದ್ದೇಶ ಏನಿದೆಯಲ್ಲ, ಮಾನವ ಸಮಾಜ ಮಾಡಬೇಕು, ಮಾನವ ಧರ್ಮ ಸ್ಥಾಪನೆ ಮಾಡಬೇಕು ಅಂತ, ಅದಕ್ಕೆ ಆ ದಿಕ್ಕಿನಲ್ಲಿ ನಮ್ಮ ಎಲ್ಲ ಸಹಾಯ ಕೂಡ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.